ಶ್ರೀ ಮುಕ್ತಿ ಮಂದಿರ ಮಹರ್ಷಿ ಲಿಂಗೈಕ್ಯ ಶ್ರೀ ರಂಭಾಪುರಿ ಜಗದ್ಗುರು ಪ್ರಸನ್ನ ರೇಣುಕ ವೀರಗಂಗಾಧರ ಭಗವತ್ಪಾದರ ನಲವತ್ಮೂರನೇ ಪುಣ್ಯಾರಾಧನೆ ಮಹೋತ್ಸವ. ಈ ಮಹೋತ್ಸವದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗ ಭಗವತ್ಪಾದರು ಬಾಳೆಹೊನ್ನೂರು ಇವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವ ಮತ್ತು ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂತಹ ಪೂಜ್ಯರಾದ ಶ್ರೀ ವಿಮಲ ರೇಣುಕ ವೀರ ಮುಕ್ತಿ ಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಶಿವಾಚಾರ್ಯರಿಗೂ ಕೂಡ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ನಮಸ್ಕರಿಸುತ್ತಾ, ನಮ್ಮ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಇಂದಿನ ಶುಭ ಶುಭ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಇಷ್ಟೊಂದು ಭಕ್ತಿಯಿಂದ ಸಮರ್ಪಣಾ ಭಾವನೆಯಿಂದ ಬಂದಿದ್ದೀರಾ, ನಿಮಗೆಲ್ಲರಿಗೂ ಕೂಡ ಸಂಜೆಯ ವಂದನೆಗಳು. ಮೊದಲನೇದಾಗಿ ಶ್ರೀಗಳವರೇ, ಮಲ್ಲಿಕಾರ್ಜುನ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ಆದ್ರೆ ಬೆಂಗಳೂರಲ್ಲಿ ಮಿನಿಸ್ಟರ್ ಆಗಿದ್ದಾರೆ, ಆದ್ರಿಂದ ಗುರುವಾರ ಶುಕ್ರವಾರ ಕ್ಯಾಬಿನೆಟ್ ಇರುತ್ತೆ. ಸೊ ಹಾಗಾಗಿ ಅವರು ನನಗೆ ಆ ಜವಾಬ್ದಾರಿ ವಹಿಸಿದ್ರು. ಅಪ್ಪಾಜಿಯವರ ಜವಾಬ್ದಾರಿ ಮಗನಿಗೆ ವಹಿಸಿದ್ರು, ಮಗ ಇನ್ನು ಅವರು ಮಡದಿಗೆ ವಹಿಸಿದ್ದಾರೆ. ಆದ್ರಿಂದ ನಿಜವಾಗ್ಲೂ ನನ್ನ ಪುಣ್ಯ ಅನ್ಸುತ್ತೆ, ಅಪ್ಪಾಜಿಯವರ ಸೇವೆಯನ್ನ ಗುರುತಿಸಿ ಶ್ರೀಗಳು ಅವರಿಗೆ ಆಶೀರ್ವದಿಸಿದ್ದಾರೆ. ನಮ್ಮ ಮಾವನವರಿಗೆ ತೊಂಬತ್ತೈದು ವರ್ಷ ಆಗಿದೆ. ತೊಂಬತ್ತೈದು ವರ್ಷ ಆಂಗ್ಲ ಭಾಷೆಯಲ್ಲಿ ನಾವೆಲ್ಲ ಹೇಳ್ತೀವಿ, age is just a number ಅಂತ. ವಯಸ್ಸು ಅನ್ನೋದು ಕೇವಲ ಒಂದು ಅಂಕೆ ಇದ್ದ ಹಾಗೆ ಅಂತ. ಸೊ ತೊಂಬತ್ತೈದು ವರ್ಷ ಅವರಿಗೆ ವಯಸ್ಸಾಗಿದೆ, ಆದ್ರೆ ಅವರ ಮನಸ್ಸಿನಲ್ಲಿ ಗುರುಗಳ ಬಗ್ಗೆ, ಹಿರಿಯರ ಬಗ್ಗೆ ಮತ್ತು ಜನರ ಬಗ್ಗೆ ಅಪಾರವಾದ ಭಕ್ತಿ, ಗೌರವ, ಪ್ರೀತಿ, ವಿಶ್ವಾಸ ಇದೆ. ಆ ಒಂದು ಸಂಪ್ರದಾಯವನ್ನ, ಮೌಲ್ಯವನ್ನ ನಮ್ಮ ಅಪ್ಪಾಜಿಯವರಿಗೆ ಅವರ ತಂದೆ ತಾಯಿ ಅಂದ್ರೆ ನಮ್ಮ ಅತ್ತೆ, ದೊಡ್ಡ ಅತ್ತೆಯವರಾದ ಸಾವಿತ್ರಮ್ಮ ಮತ್ತು ಕಲೇಶಪ್ಪನವರು, ಅವರು ಎಲ್ಲ ಮಕ್ಕಳಿಗೆ, ಮೂರು ಜನ ಮಕ್ಕಳಿಗೆ ಧಾರೆ ಎರೆದಿದ್ದಾರೆ. ಅಲ್ಲಿಂದ ಅವರ ಅಪ್ಪಾಜಿಯವರ ಏಳು ಜನ ಮಕ್ಕಳಿಗೆ ಅದು ಸಾಂಪ್ರದಾಯಿಕವಾಗಿ ಬಂದಿದೆ. ನಾವು ಅವರ ಸೊಸೆಯಾಗಿ ನಮಗೂ ಕೂಡ ಅತ್ತೆ ಮಾವ ಅವರು ಅದೇ ನಮ್ಮ ಭರತ ಭೂಮಿಯ ಸಂಪ್ರದಾಯ, ಸಂಸ್ಕೃತಿ, ಭಕ್ತಿ ಇದೆಲ್ಲದನ್ನು ಧಾರೆ ಎರೆದಿದ್ದಾರೆ ಅಲ್ವಾ ಅಮ್ಮ?
ಅಜ್ಜಿ ಇಲ್ಲಿ ಎಷ್ಟು ಚೆನ್ನಾಗಿ ತಲೆ ಅಲ್ಲಾಡಿಸ್ತಾ ಇದ್ದಾರೆ, ನೀನ್ ಹೇಳೋದು ಸರಿ ಅಂತ. ನಮ್ಮ ಭಾರತೀಯ ಪರಂಪರೆ ಅದು. ನಮ್ಮ ಗುರುಗಳು ಹಿರಿಯರು ನಮಗೆ ಏನು ಆಶೀರ್ವಾದ ಮಾರ್ಗದರ್ಶನ ಮಾಡಿರ್ತಾರೆ ಅದನ್ನ ನಾವು ಕಾಯ್ಕೊಂಡು ಹೋಗೋದು, ನಡೆಸ್ಕೊಂಡು ಹೋಗೋದು ನಮ್ಮೆಲ್ಲರ ಒಂದು ಕರ್ತವ್ಯ ಅಂತ ನಾನು ಭಾವಿಸ್ತೀನಿ ಇವತ್ತು. ಮತ್ತೆ ಮುಕ್ತಿ ಮಂದಿರಕ್ಕೆ ಮಲ್ಲಿಕಾರ್ಜುನ ಅವರು ಈಗ ಎರಡ್ ಬಾರಿ ಬಂದಿದ್ದಾರೆ ಅನ್ಸುತ್ತೆ. ಎರಡ್ ಬಾರಿ ಬಂದಾಗೂ ಕೂಡ ಈ ಕ್ಷೇತ್ರದ ಒಂದು ಧಾರ್ಮಿಕ ಶ್ರದ್ಧೆ, ಇಲ್ಲಿರುವಂತಹ ಶಕ್ತಿಯ ಬಗ್ಗೆ ಎರಡು ಬಾರಿಯೂ ಕೂಡ ನನ್ನ ಜೊತೆಗೆ ಹಂಚ್ಕೊಂಡಿದ್ದಾರೆ. ಇವತ್ತು ಅವರಿಗೆ ಮನಸ್ಸಿಗೆ ಬಹಳ ಸಮಾಧಾನ ಆಗಿದೆ. ಜೊತೆಗೆ ಇವತ್ತು ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನ, ಪುಣ್ಯಾರಾಧನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ. ಈಗ ತಾನೇ ಗಡ್ಡದೇವರ ಮಠವರು ಕೂಡ ತಮ್ಮ ದೊಡ್ಡ ಗುರುಗಳ ಬಗ್ಗೆ ಅವರ ಒಂದು ಅನಿಸಿಕೆಗಳು, ಅವರು ಜೀವನದಲ್ಲಿ ಬಾಲ್ಯದಿಂದ ಇಲ್ಲಿಯವರೆಗೆ ಸೇವೆ ಮಾಡಿ ಗುರುಗಳ ಭಕ್ತಿಯ ಬಗ್ಗೆ ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅದು ಈಗಿನ ಸಮಯದಲ್ಲಿ ಬೇಕಾಗಿದೆ. ಯಾಕಂದ್ರೆ ಎಲ್ಲರೂ ಕೂಡ ಈಗ ನೋಡಿ ಇಲ್ಲೂ ಮೊಬೈಲ್ ಇಟ್ಕೊಂಡಿದ್ದಾರೆ. ಸೊ ಎಲ್ಲರೂ ಮೊಬೈಲ್ನ ದಾಸರಾಗಿದ್ದೇವೆ. ಆದ್ರೆ ನಿಜವಾಗ್ಲೂ ನಾವು ದಾಸರಾಗ್ಬೇಕಾಗಿರೋದು ಗುರುಗಳ ದಾಸರಾಗ್ಬೇಕು. ಹೌದ್ರಾ? ಅವರ ದಾಸರಾಗ್ಬೇಕು ಅಂದ್ರೆ ಏನು? ಅವರ ವಿಚಾರಗಳನ್ನ ನಾವು, ಸಂಸ್ಕೃತಿಯನ್ನ, ಮೌಲ್ಯಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಮೊದಲನೇದಾಗಿ ಪ್ರಾಸ್ತಾವಿಕ ನುಡಿ ಆಡಿದಂತಹ ಪೂಜ್ಯರು ಕೂಡ ಹೇಳಿದ್ರು, ಸೂರ್ಯೋದಯ ಆಗುತ್ತೆ, ಚಂದ್ರೋದಯ ಆಗುತ್ತೆ ಅಂತ. ಆದ್ರೆ ನಮ್ಮ ಪಂಚೇಂದ್ರಿಯಗಳಿಗೆ, ಅದರಲ್ಲಿ ವಿಶೇಷವಾಗಿ ನಮ್ಮ ಮನಸ್ಸಿಗೆ ಬೇಕಾಗುವಂತಹ ಒಂದು ಮಾರ್ಗಸೂಚಿ, ಒಂದು ಸಂಸ್ಕಾರ ಬರಬೇಕು ಅಂದ್ರೆ ನಮ್ಮ ಗುರುಗಳು, ಹಿರಿಯರು, ಅವರಲ್ಲಿ ನಾವು ಶ್ರದ್ಧೆ, ಭಕ್ತಿ, ಸಮರ್ಪಣೆಯಿಂದ ನಾವು ಸೇವೆ ಮಾಡಿದ್ರೆ ಅದಾಗುತ್ತೆ. ಇಲ್ಲಿ ಎಷ್ಟು ಜನ ಹಿರಿಯರಿದ್ದೀರಾ, ಎಷ್ಟು ಜನ ನಾವು ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದೀರಾ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಹೌದ್ರಾ? ಇಲ್ಲಿ ಒಂದ್ ಮಗುನ ತಾಯಿ ಕರ್ಕೊಂಡ್ ಬಂದಿದ್ದಾರೆ. ಆ ಮಗು ನಿದ್ದೆ ಮಾಡ್ಲಿ, ಎಚ್ಚರ ಇರ್ಲಿ, ಎಲ್ಲೋ ಒಂದ್ ಕಿವಿಯಲ್ಲಿ ಆ ಗುರುವಾಣಿ ಮುಟ್ತಾ ಇದೆ ಅಲ್ವಾ? ಮುಂದೆ ಅವನ ವಯಸ್ಸಿಗೆ ಬಂದ ಹಾಗೆ ಅದು ಅವನ ಮನಸ್ಸಿನಲ್ಲಿ, ಅವನ ಸ್ವಭಾವದಲ್ಲೂ ಕೂಡ ಆ ಆಶೀರ್ವಚನವನ್ನ ಅವರು ಒಂದು ರೂಢಿಯಾಗಿ ತಗೊಂಡ್ ಬರ್ತಾರೆ. ಆದ್ರಿಂದ ಇಂಥ ಸಂಪ್ರದಾಯಬದ್ಧವಾದ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಮ್ಮ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ನಡೀಬೇಕು. ನಮ್ಮ ಭಾರತೀಯ ಪರಂಪರೆ, ಸಂಸ್ಕೃತಿಯನ್ನ ನಾವು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ. ಅದೆಲ್ಲ ನಮ್ಮ ಜವಾಬ್ದಾರಿ ಆಗುತ್ತೆ. ಮತ್ತೆ ಇಲ್ಲಿ ನಾನು ಲಕ್ಷ್ಮೀಪುರಕ್ಕೆ ಎರಡನೇ ಬಾರಿ ಬರ್ತಾ ಇದ್ದೀನಿ. ಕಳೆದ ವರ್ಷ ತಾಯಿ ಪಾರ್ವತಿ ಮಕ್ಕಳ ಒಂದು ಶಾಲೆ ಕಾರ್ಯಕ್ರಮ, ಅದು ಎಪ್ಪತ್ತೈದನೇ ವರ್ಷದ ಕಾರ್ಯಕ್ರಮಕ್ಕೆ ಬಂದಿದ್ವಿ, ಬಂದಿದ್ ಐವತ್ತನೇ ವರ್ಷ ಅನ್ಸುತ್ತಲ್ವಾ?
ಎಪ್ಪತ್ತೈದಲ್ರ ಎಪ್ಪತ್ತೈದನೇ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಇಲ್ಲೆಲ್ಲ ಸುಮಾರು ಜನ ತಾಯಂದ್ರಿದ್ದೀರ. ಅಲ್ಲೂ ಕೂಡ ಈ ಶಾಲೆಯ ವಿಶೇಷತೆ ಏನಂದ್ರೆ, ಆಡಳಿತ ಮಂಡಳಿಯಲ್ಲಿ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳ್ತೀವಲ್ಲ, ಎಲ್ಲ ಹೆಣ್ಣು ಮಕ್ಕಳೇ ಇದ್ದಾರೆ, ಎಲ್ಲ ತಾಯಂದ್ರೆ. ಹೌದಾ? ನಾವೇನ್ ಹೇಳ್ತೀವಿ ಹೇಳ್ರಿ? ಮನೆಯ ಮೊದಲ ಪಾಠಶಾಲೆ, ತಾಯಿ ಮೊದಲ ಗುರು. ಹೌದಾ? ಒಬ್ಬ ತಾಯಿಯಾದವಳು ತನ್ನ ಮಗುವಿಗೆ ಬದುಕಿನ ಎಲ್ಲ ಒಂದು ಕರ್ತವ್ಯವನ್ನ ಹಾಗೂ ಸಮಾಜಮುಖಿಯ ಒಂದು ಗುಣಗಳನ್ನ ಧಾರೆ ಎರಿತಾರೆ. ಅಂತ ತಾಯಂದಿರೇ ಈ ಒಂದು ಶಾಲೆಯ ಅಡ್ಮಿನಿಸ್ಟ್ರೇಷನ್ ಆಡಳಿತ ಮಂಡಳಿಯ ಸದಸ್ಯರಾಗಿದ್ದಾರೆ. ಇಲ್ಲಿ ಅವರು ಕೂಡ ಬಂದಿದ್ದಾರೆ, ನಮ್ಮ ಜೊತೆ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಈ ಶಾಲೆ ನಾನು ದಾವಣಗೆರೆಯಿಂದ ಇಲ್ಲಿಗೆ ವಿಶೇಷವಾಗಿ ಬಂದಿದ್ದೆ, ಯಾಕಂದ್ರೆ ನನಗೂ ಕೂಡ ಬಹಳ ಹೆಮ್ಮೆ ಅನ್ನಿಸ್ತು. ನಾನು ದಾವಣಗೆರೆಯ ಮೊದಲ ಮಹಿಳಾ ಎಂ ಪಿ. ಸೊ ಒಬ್ಬ ಮಹಿಳೆಯರೇ ಒಂದು ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಎಲ್ ಕೆ ಜಿಯಿಂದ ಪಿ ಯು ಸಿ ಡಿಗ್ರಿ ತನಕ ಕೂಡ ಎಜುಕೇಶನ್ ಕೊಡ್ತಾ ಇದ್ದಾರೆ ಅಂದ್ರೆ ನನಗೂ ಕೂಡ ನೋಡ್ಬೇಕು ಅನ್ನಿಸ್ತು. ಎಲ್ಲ ತಾಯಂದ್ರು ಯಾವ ರೀತಿ ಕರ್ತವ್ಯ ನಡೆಸ್ತಾ ಇದ್ದಾರೆ. ಶಿಕ್ಷಣ ಅನ್ನೋದು ನಮ್ಮ ಸಮಾಜಕ್ಕೆ ಬಹಳ ಮುಖ್ಯ. ಸರಿ ತಪ್ಪು ಅನ್ನುವ ಒಂದು ಕಲ್ಪನೆ, ಮತ್ತೆ ಒಂದು ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವು ಉತ್ತಮ ಜೀವನವನ್ನು ನಡೆಸಬೇಕು ಅಂದ್ರೆ ಶಿಕ್ಷಣ ಅನ್ನೋದು ಒಂದು ದೊಡ್ಡ ಅಸ್ತ್ರ. ಸೊ ಅಂತ ಅಸ್ತ್ರವನ್ನ, ಅಂತ ಒಂದು ಪ್ರಜೆಗಳನ್ನ ತಾಯಂದ್ರು ತಯಾರು ಮಾಡ್ತಾ ಇದ್ದಾರೆ. ಸೊ ಅವರು ಕೂಡ ತಮ್ಮ ಮುಂದಿನ ಪೀಳಿಗೆಯನ್ನು ಕೂಡ ಇದೇ ರೀತಿ ಒಳ್ಳೆಯ ಮೌಲ್ಯವನ್ನು ಆಧಾರಿತ ಶಿಕ್ಷಣ ಕೊಡ್ಲಿ ಅಂತ ಹೇಳಿ ಮತ್ತೊಮ್ಮೆ ಅವ್ರಿಗೂ ಕೂಡ ನಾನು ಶುಭಾಶಯಗಳನ್ನು ಹೇಳಿ ಬಯಸ್ತೀನಿ. ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಇಲ್ಲಿ ಬರುವಾಗ್ರಿ ಬುದ್ಧಿ ಎಲ್ಲ ಲಿಂಗುಗಳನ್ನು ನೋಡಿದೆ. ಅವಾಗ ಸ್ವಲ್ಪ ಕತ್ಲಾಗಿತ್ತು. ನಾನು ಅನ್ಕೊಂಡಿದ್ದು ಇನ್ನ ಲಿಂಗುಗಳು ತಯಾರಾಗಬೇಕು, ಈ ಕ್ರಿಯಾ ಯೋಜನೆ ಯಾವಾಗ ಆಗುತ್ತೆ ಅಂತ ನನಗಂತೂ ಗೊತ್ತಿರಲಿಲ್ಲ. ಮಲ್ಲಿಕಾರ್ಜುನ ಅವರಾಗಲೇ ಮುಂದೆ ಮುಂಚೆನೆ ಬಂದು ಹೋಗಿದ್ದಾರೆ. ಪ್ಲ್ಯಾನ್ ಬಗ್ಗೆ ಎಲ್ಲ ಹೇಳಿದ್ರು. ನೀವು ಕೂಡ ಮನೆಗೆ ಬಂದಾಗ ಕಾರ್ಡ್ನೆಲ್ಲ ತೋರಿಸಿದ್ರಿ. ಆದರೆ ಭಾಳ ಚೆನ್ನಾಗಿ ಇಡೀ ಕ್ಷೇತ್ರ ಒಂದು ಧಾರ್ಮಿಕ ಕ್ಷೇತ್ರ ಅನ್ಸುತ್ತೆ. ಭೂಲೋಕದ ಕೈಲಾಸ ಅನ್ನೋದು ಸೂಕ್ತ ಪದ ಅನ್ಸುತ್ತೆ ನನಗೆ. ಭೂಲೋಕದಲ್ಲೇ ಕೈಲಾಸವನ್ನ ಸೃಷ್ಟಿ ಮಾಡಿದ್ದಾರೆ ಅಂದ್ರೆ ಆ ಶ್ರದ್ಧೆ ಭಕ್ತಿಯ ಜೊತೆಗೆ ವಿಚಾರ, ನಮ್ಮ ವಿಚಾರ ಕೂಡ ಅದೇ ರೀತಿ ಇರಬೇಕು ಅನ್ನೋದು ಬಹುಶಃ ದೊಡ್ಡ ಗುರುಗಳ ಆಲೋಚನೆ ಇರಬೇಕು. ಆದ್ರಿಂದ ಇದು ಮುಂದಿನ ವರ್ಷ ಅಥವಾ ಯಾವಾಗ ಈ ಒಂದು ಪುಣ್ಯ ಕಾರ್ಯ ಪೂರ್ಣಗೊಳ್ಳುತ್ತೋ ಶಾಮನೂರು ಕುಟುಂಬದವರು ಕೂಡ ಈ ಒಂದು ಪುಣ್ಯ ಕಾರ್ಯದಲ್ಲಿ ನಾವು ಕೂಡ ಭಾಗಿಯಾಗ್ತೀವಿ. ಅದು ನಮ್ಮ ಪುಣ್ಯ ಅಂತ ಅನ್ಕೊಳ್ತೀನಿ. ಈ ಒಂದು ಕಾರ್ಯದಲ್ಲಿ ಅಪ್ಪಾಜಿಯವರು, ಶಾಮನೂರು ಕುಟುಂಬದವರು ನಾವು ಕೂಡ ಸೇವೆ ಮಾಡಿ, ಈಗ ತಾನೇ ಗಡ್ಡದೇವರ ಮಠ ಅವರು ಹೇಳಿದ್ರು, ಐದು ಸಾವಿರ ಲಿಂಗುಗಳು, ಆ ಎಲ್ಲ ಲಿಂಗುಗಳ ಅಭಿಷೇಕ ಆಗಿ ಒಂದು ದೊಡ್ಡ ಆ, ಪುಷ್ಕರಣಿಯಲ್ಲಿ ನೀರು ಶೇಖರಣೆ ಆಗುತ್ತೆ, ಹೌದಾ? ನಾವೆಲ್ಲರೂ ಹೋಗಿ ಆ ನೀರನ್ನ ಚಿಮುಕಿಸ್ಕೊಂಡ್ರೆ ನಮಗೆ ಆ ಒಂದು ಪುಣ್ಯದ ಫಲ ಸಿಗುತ್ತೆ ಅಂತ, ಅಷ್ಟು ಸಾವಿರ ಲಿಂಗುಗಳ ಅಭಿಷೇಕದ ಪುಣ್ಯ ನಮಗೆ ಲಭಿಸುತ್ತೆ ಅಂತ. ಸೊ ಆ ಒಂದು ಒಳ್ಳೆ ಧಾರ್ಮಿಕ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಆ, ಸಾಕ್ಷಿಯಾಗೋಣ. ಬರುವ ದಿನಗಳಲ್ಲಿ ದಾವಣಗೆರೆಯಿಂದನೂ ಕೂಡ ಮಲೆಬೆನ್ನೂರು, ನಮ್ಮ ಹರಿಹರ ಮಲೆಬೆನ್ನೂರು ಕ್ಷೇತ್ರ ಎಲ್ಲಿದ್ದೀರಿ ಭಕ್ತಾದಿಗಳು? ಕೈ ಎತ್ತಿ ನೋಡೋಣ. ಸೊ ಎಲ್ಲ ಅವರು ಕೂಡ ಮಧ್ಯಾಹ್ನದ ಪ್ರಸಾದ ಸೇವೆಯನ್ನು ಸುಮಾರು ವರ್ಷಗಳಿಂದ, ಸುಮಾರು ಇಪ್ಪತ್ತು ವರ್ಷದ ನಲವತ್ಮೂರು ವರ್ಷದಿಂದ ಸೇವೆ ಮಾಡ್ತಾ ಇದ್ದಾರಂತೆ. ಇಂಥ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈಗಿನ ಸಮಯದಲ್ಲಿ ಕಲಿಯುಗದಲ್ಲಿ ಬೇಕಾಗಿದೆ. ಸೊ ನಿಮಗೂ ಕೂಡ ಧನ್ಯವಾದಗಳನ್ನ ಹೇಳಿ ಪೂಜ್ಯರು ಆ, ನನ್ನ ಪುಣ್ಯ ಅಪ್ಪಾಜಿಯವರ ಪರವಾಗಿ, ಮಲ್ಲಿಕಾರ್ಜುನ ಅವರ ಪರವಾಗಿ ಶ್ರೀ ರಂಭಾಪುರಿ ಜಗದ್ಗುರು ವೀರ ಗಂಗಾಧರ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದೀನಿ. ಅಪ್ಪಾಜಿಯವ್ರಿಗೂ ಕೂಡ ಅಷ್ಟೇ ಒಂದು ಆ, ಗೌರವ ಮತ್ತು ಹೆಚ್ಚಿನ ಜವಾಬ್ದಾರಿ ವಹಿಸಿದಂಗಾಗುತ್ತೆ. ತೊಂಬತ್ತೈದು ವರ್ಷ ಇನ್ನ ನಮ್ಮ ವೀರಶೈವ ಲಿಂಗಾಯತ ಧರ್ಮವನ್ನ ಉಳಿಸ್ಬೇಕು, ತಮ್ಮ ಅಳಿಲ ಸೇವೆಯನ್ನ ಮಾಡಬೇಕು ಅಂತ ಇನ್ನ ಹೆಚ್ಚಿನ ಒಂದು ಆಶೀರ್ವಾದ, ಪ್ರೋತ್ಸಾಹ ಗುರುಗಳು ಇವತ್ತಿನ ದಿನ ಕೊಟ್ಟಿದ್ದೀರಾ ಅನ್ಕೊಂಡು ನನ್ನ ಎಲ್ಲರಿಗೂ ಪೂಜ್ಯರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಮತ್ತು ಎಲ್ಲ ಭಕ್ತಾದಿಗಳು ನೀವು ಕೂಡ ನಿಮ್ಮ ಮಕ್ಕಳೇ ನಿಮ್ಮ ಆಸ್ತಿ, ಮನೆಯಲ್ಲ, ಭೂಮಿಯಲ್ಲ, ಒಡವೆ ಅಲ್ಲ, ನಿಮ್ಮ ಮಕ್ಕಳೇ ನಿಮ್ಮ ಆಸ್ತಿ ಅಂತ ಆಸ್ತಿಯನ್ನ ಜೋಪಾನ ಮಾಡಿ ಅಂತ ಹೇಳಿ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.